ಈ ದಿನವನ್ನು ನಾವು ಅಂತರರಾಷ್ಟ್ರೀಯ ಮಾದಕ ವಸ್ತು ವಿರೋಧಿ ದಿನಾಚರಣೆ ಅಂತ 2024ನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇಂದು ಪೊಲೀಸ್ ಇಲಾಖೆಯಿಂದ ಶ್ರೀ ನಟರಾಜ್ ಸರ್, ಆರಕ್ಷಕ ವೃತ್ತ ನಿರೀಕ್ಷಕರು ಅವರು ಆಗಮಿಸಬೇಕಾಗಿತ್ತು. ಕಾರಣಾಂತರ ಅವರು ತುರ್ತು ಪರಿಸ್ಥಿತಿಯ ಅರ್ಜೆಂಟ್ ಕೆಲಸದ ನಿಮಿತ್ತ ಹೋಗಿರೋದ್ರಿಂದ ಪೊಲೀಸ್ ಇಲಾಖೆಯಿಂದ ಆಗಮಿಸಿರ್ತಕ್ಕಂಥ ಶ್ರೀ ಅಯ್ಯನಗೌಡರು ಮತ್ತು ಶ್ರೀ ತ್ರಿವೇಣಿ ಕುಮಾರ್ ಸರ್ ಅವರು ಈ ಕಾರ್ಯಕ್ರಮವನ್ನು ಕುರಿತು ಮಾತಾಡಬೇಕು. ಮೊದಲಿಗೆ ನಾವು ಮುಖ್ಯಗಳಿಗೆ ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಶ್ರೀ ಅಯ್ಯನಗೌಡರಿಗೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಶ್ರೀ ತ್ರಿವೇಣಿ ಕುಮಾರ್ ಸರ್ ಅವರು ಕೂಡ ನಾನು, ಅದೇ ರೀತಿ ರೂಪಾ ಮೇಡಮ್ ಮತ್ತು ಸುಮಯ ಮೇಡಮ್, ಅನೂಪ ಮೇಡಮ್ ಮತ್ತು ಪ್ರಕಾಶ್ ಸರ್, ಜಯರಾಮ್ ಸರ್ ಅವರು ಕೂಡ ನಾನು ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ನೆಚ್ಚಿನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ನಿಮಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇಂದು ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮವನ್ನು ಕುರಿತು ಪೊಲೀಸ್ ಇಲಾಖೆಯಿಂದ ಆಗಮಿಸಿರ್ತಕ್ಕಂಥ ಶ್ರೀ ಅಯ್ಯನಗೌಡರು ಈ ಕಾರ್ಯಕ್ರಮನ ಕುರಿತು ಮಾತಾಡಬೇಕಂತ ಅವರಲ್ಲಿ ನಾನು ಕೇಳ್ಕೊತಾ ಇದ್ದೇನೆ.
ಸ್ಟ್ರೈಟಾಗಿ ಕೂತ್ಕೊಳ್ಳಿ.
ಇವು ಎಲ್ಲ ಮಕ್ಕಳಿಗೂ ನಮಸ್ತೆ. ನಾವು ಆರೋಳಿ ಪೊಲೀಸ್ ಸ್ಟೇಷನಿಂದ ಬಂದಿರೋದು. ನಮ್ಮ ಸಬ್ ಇನ್ಸ್ಪೆಕ್ಟರ್ ಬರಬೇಕಾಗಿತ್ತು, ಅವರೇ ಟೀಚ್ ಮಾಡ್ತಿದ್ರು. ಮಳವಾಡಿಯಲ್ಲಿ ಏನೋ ಗಲಾಟೆ ಅಂತಂದು ಹೋಗಿದ್ದಾರೆ. ಇವತ್ತು 26ನೇ ತಾರೀಕು ಅಂತರರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನ ಅಂತಂದು. ಯಾಕೆಂತಂದರೆ ಎಲ್ಲ ಮಾದಕ ವಸ್ತು ಅಂತಂದರೆ ನೀವು ಕಾಮನ್ ಆಗಿ ಇಲ್ಲಿ ಬೀಡಿ ಸಿಗರೇಟಿಂದ ಸಿಗುತ್ತೆ ಎಲ್ಲ ಮಕ್ಕಳಿಗೂ. ಈಗ ಕಾಮನ್ ಆಗಿ ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ. ಸ್ಪೆಷಲ್ ಆಗಿ ಈಗ ಅರಣ್ಯ ಪ್ರದೇಶ ಜಾಸ್ತಿ ಇದೆ ಅಲ್ವಾ, ಇಲ್ಲಿ ಗಾಂಜಾ ಬೆಳೆಯೋದು ಆ ಥರ ಜಾಸ್ತಿ ಇರುತ್ತೆ. ಅದರಿಂದ ಅದಕ್ಕೆ ಅಡಿಕ್ಟ್ ಆಗಿಬಿಟ್ರೆ ಸಂಸಾರ ಎಲ್ಲ ಬೀದಿ ಬರುತ್ತೆ. ಈಗ ಒಂದು ಸಂಸಾರದಲ್ಲಿ ತಂದೆನೇ ಮುಖ್ಯ ಪಾತ್ರ. ಈಗ ನಮ್ಮದು ಅವಿಭಕ್ತ ಕುಟುಂಬ ಇದೆ ಅಲ್ವಾ, ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಕುಟುಂಬ ವ್ಯವಸ್ಥೆಗೆ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡ್ತಿದ್ವಿ ನಾವು. ಅಂಥದ್ರಲ್ಲಿ ಕುಟುಂಬದಲ್ಲಿ ಯಜಮಾನ ಆದವನು ಒಬ್ಬನೇ ಯಾವುದಕ್ಕೂ ಮಾದಕ ವಸ್ತುಗಳಿಗೆ ಅವನು ಅಡಿಕ್ಟ್ ಆಗಿಬಿಟ್ರೆ ಆ ಸಂಸಾರ ಎಲ್ಲನೂ ಹಾಳಾಗೋಗ್ಬಿಡುತ್ತೆ. ಅದರಿಂದಾಗಿ ನಾವು ಈಗ ನಾವ್ಯಾಕೆ ಸ್ಕೂಲ್ ಮಕ್ಕಳಿಗೆ ನಾವು ಹೇಳ್ತಾ ಇದ್ದೀವಿ ಅಂತಂದ್ರೆ, ಈಗ ಮಕ್ಳಿಗೆ ಹೇಳೋದ್ರಿಂದ ಒಬ್ಬ ವಿದ್ಯಾರ್ಥಿ ನಾವು ಹೇಳೋದ್ರಿಂದ ಒಂದು ಕುಟುಂಬನ ನಾವು ಪರಿವರ್ತನೆ ಮಾಡ್ಬೋದು. ಅದೇ ತರ ಈಗ ನೋಡಿ, ನೀವು ಕಾಡು ಜಂಕ್ಷನ್ದಲ್ಲಿ 35 ಜನ ಮಕ್ಳಿಗೆ ಹೇಳೋದ್ರಿಂದ ನೀವು ಟೋಟಲ್ ಕಾಡು ಜಂಕ್ಷನ್ ಕೂಡ ಎಲ್ಲ ಇದು ಮಾಡ್ತಾರೆ. ನಿಮ್ಗೆಲ್ಲ ಮನೆ ಮತ್ತೆ ನಿಮ್ಮ ಊರು ಮತ್ತೆ ಅಕ್ಕಪಕ್ಕದ ಊರವ್ರು ಎಲ್ಲರಿಗೂ ಇದರಿಂದ ತಿಳುವಳಿಕೆ ಬರುತ್ತೆ. ಇದೇ ಥರ ಈಗ ನಾವು ಇಲ್ಲಿ ಡ್ರಿಂಕ್ಸ್ ಮಾಡ್ತಾರೆ ಅಂತಂದ್ರು ಮೇಡಮ್ ಅವರು ಕೂಡ ಹೇಳಿದ್ರು, ಅದರಲ್ಲೂ ಕೂಡ ಅದೊಂದು ಬರುತ್ತೆ. ಯಾಕಂತಂದ್ರೆ ನಾವು ಆಲ್ರೆಡಿ ಈಗ ಮೇಡಮ್ ಅವ್ರು ಹೇಳಿದ್ದು ಕೂಡ ನಾವು ಆಲ್ರೆಡಿ ಕೇಸ್ ಮಾಡಿದ್ದೀವಿ, ನಾವು ಕೇಸ್ ಮಾಡಿದ್ದೀವಿ, ಅವ್ರಿಗೆ ವಾರ್ನಿಂಗ್ ಕೊಟ್ಟಿದ್ದೀವಿ. ಅದಕ್ಕೂ ಹೆಚ್ಚಾಗಿ ಮಾಡಿದ್ರೆ ಇನ್ನೊಂದ್ಸರಿ ನೀವು ನಾವು ಎನಿ ಟೈಮ್ ಇಲ್ಲೇ ಇರ್ತೀವಿ, ಬೀಟ್ ಪೊಲೀಸ್ ನಾವಿಬ್ರು. ನೀವು ಯಾವಾಗಾದ್ರೂ ಮಕ್ಕಳು ನೀವು ನಾವು ಯಾವಾಗಾದ್ರೂ ಸಿಗ್ಲಿಲ್ಲ ಅಂದ್ರೆ ನಾವು ನಮ್ಮ ಮೊಬೈಲ್ ನಂಬರ್ ಕೊಡ್ತೀವಿ. ಆ ಥರ ಯಾವುದೇ ಇದ್ರು ಇಲ್ಲಿಗಲ್ದು ನಿಮ್ಗೆ ಗೊತ್ತಾದರೂ ನಮ್ಗೆ ಹೇಳಿ ನಾವು ಇದು ಮಾಡ್ತೀವಿ, ಓಕೆನಾ? ನಾವು ಕೇಸ್ ಮಾಡ್ತೀವಿ, ಯಾರ್ದು ಮುಲಾಜೆ ಇಲ್ಲ ಏನಿಲ್ಲ. ಯಾಕಂತಂದರೆ ನಾವಿರುವಂಥ ಪರಿಸರ ಏನಿದೆ ಎಲ್ಲ ಚೆನ್ನಾಗಿರಬೇಕು. ಇವತ್ತು ನಾವು ಬೆಳೆಯಂಥ ಪರಿಸರ ಚೆನ್ನಾಗಿತ್ತಂತಂದರೆ ನಾವು ಮುಂದೆ ಎಲ್ಲನೂ ಚೆನ್ನಾಗಾಗುತ್ತೆ. ಈಗ ನಿಮ್ಮ ತಂದೆ ತಾಯಿಯು ಮತ್ತು ಕುಡಿಯೋರಿದ್ರೆ ಈಸಿಯಾಗಿ ಸಿಕ್ತು ಅಂತ ಅಂದ್ಕೊಳ್ಳಿ ಕುಡಿಯೋಕ್ಕೆ, ಅದರಿಂದ ಒಂದು ಕುಟುಂಬ ಹಾಳಾಗುತ್ತೆ, ನಿಮ್ಮ ವಿದ್ಯಾಭ್ಯಾಸ ಕೂಡ ಅದು ಕೆಟ್ಟದಾಗಿ ಪರಿಣಾಮ ಬೀರುತ್ತೆ. ಈಗ ಒಬ್ಬ ಮನೆಯಲ್ಲಿ ತಂದೆ ಕುಡಿತಾ ಇದ್ದಾನೆ ಅಂತಂದರೆ ಡೈಲಿ ನೀವು ಅಲ್ಲಿ ಮನೇಲಿ ಹೋಗಿ ಹೋಮ್ವರ್ಕ್ ಮಾಡೋದಾಗಲ್ಲ, ಇನ್ನೊಂದು ಮಾಡೋಕ್ಕಾಗಲ್ಲ. ಈಗ ಒಬ್ಬ ತಂದೆ ಕುಡಿಯೋದು ಬಿಟ್ಟು ನಿಮಗೆ ಸಪೋರ್ಟ್ ಮಾಡಿದರೆ, ಈಗ ಉದಾಹರಣೆ ಒಂದು ಕ್ವಾರ್ಟರ್ಗೆ 50 ರೂಪಾಯಿ ಕೊಡೋದು, 60 ರೂಪಾಯಿ ಕೊಡೋದು, ನಿಮ್ಗೆ ನೋಟ್ಬುಕ್ ತಂದು ಕೊಟ್ಟರೆ ನಿಮ್ಗೆ ಎಷ್ಟೋ ಹೆಲ್ಪ್ ಆಗುತ್ತಾ. ಅದೇ ಥರ ಇದು ಚಿಕ್ಕ ಮಟ್ಟದ್ದು, ಇದು ಡ್ರಗ್ಸ್ ಏನಿದೆ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದ್ದು, ಇದು ಗಾಂಜಾ ರೂಪದಲ್ಲಾಗಲಿ ನಿಕೋಟಿನ್ ರೂಪದಲ್ಲಿ ಎಲ್ಲನೂ ಬರುತ್ತಾ. ಯಾಕೆ ಬರುತ್ತೆ ಅಂತಂದರೆ ಅದು ನಮ್ಮ ಸ್ಪೆಷಲಿ ನಮ್ಮದು ಭಾರತದಲ್ಲಿ ಯಾಕೆಂತಂದರೆ ಅತಿ ಹೆಚ್ಚು ಜನಸಂಖ್ಯೆ ಇದ್ದೀವಿ. ಅತಿ ಹೆಚ್ಚು ಜನಸಂಖ್ಯೆಗೆ ನಾವು ಕೆಲವೊಂದು ಮನೋರಂಜನೆಗಂತಾನೆ ಅದು ತಗೊಳ್ತಾರೆ, ಕೆಲವೊಂದು ಔಷಧಿ ರೂಪದಲ್ಲಿಗೂ ತಗೊಳ್ತಾರೆ. ಔಷಧಿ ಮಾಡೋಕ್ಕೂ ಅದು ಡ್ರಗ್ಸ್ ಯೂಸ್ ಆಗುತ್ತೆ. ಆದ್ರೆ ನಾವೇನು ಮಾಡ್ತಾ ಇದೀವಿ ಅಂತಂದರೆ ನಮ್ಮಲ್ಲಿ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ನೆರೆ ರಾಷ್ಟ್ರಗಳಂತ ಚೀನಾ ಆಗಿರ್ಬೋದು, ನೇಪಾಳ ಆಗಿರ್ಬೋದು, ಬಾಂಗ್ಲಾದೇಶ ಆಗಿರ್ಬೋದು, ಅಫ್ಘಾನಿಸ್ತಾನ ಆಗಿರ್ಬೋದು, ಪಾಕಿಸ್ತಾನದಾಗಿರ್ಬೋದು, ಅಲ್ಲಿ ಏನಂತಂದರೆ ನಮ್ಮಷ್ಟು ಕಾನೂನು ಅಷ್ಟು ಬಿಗಿಯಾಗಿಲ್ಲ. ಅದರಿಂದಾಗಿ ಅವ್ರು ಏನು ಮಾಡ್ತಾರೆ ಅಂತಂದರೆ ಅಲ್ಲಿಂದ ಉತ್ಪಾದನೆ ಮಾಡಿದಂಥ ಇವೇನು ಗಾಂಜಾ ಇನ್ನೊಂದು ನಿಕೋಟಿನ್ ಅವೇನು ಇರುತ್ತಲ್ಲ ನಮ್ಮ ದೇಶದಲ್ಲಿ ತೊಗೊಂಡು ಬಂದು ನಮ್ಮ ದೇಶದ ಪ್ರಜೆಗಳಿಗೆ ಕೊಟ್ಟು ನಮ್ಮ ಪ್ರಜೆಗಳನ್ನ ಹಾಳು ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮ ಭಾರತದ ಅಭಿವೃದ್ಧಿಗೆ ಕುಂಠಿತ ಆಗುತ್ತೆ. ಇನ್ನೊಂದೇನು ಗೊತ್ತಾ, ನಾವು ಸದೃಢವಾಗಿ ಇದ್ನಪ್ಪ ಅಂತಂದ್ರಲ್ವಾ ನಾವು ಕೆಲಸ ಮಾಡೋದು, ಇನ್ನೊಂದು ಅಭಿವೃದ್ಧಿ ಆಗೋದು. ಈಗ ನಾವೇ ಡ್ರಗ್ಸ್ ತಗೊಳ್ತಾ ಇದೀವಿ, ನಾವೇ ವೀಕ್ ಆಗಿದ್ದೀವಿ ಅಂತಂತಂದ್ರೆ ನಾವು ಕೆಲಸ ಮಾಡೋದಾಗತ್ತಾ? ಆಗಲ್ಲ. ಅದರಿಂದಾಗಿ ಆ ಥರದ್ದು ಏನಾದರೂ ಕಂಡು ಬಂದರೆ ನೀವು ಸಂಬಂಧಪಟ್ಟಂಥ ಪೊಲೀಸ್ ಸ್ಟೇಷನ್ ಆಗಿರ್ಬೋದು. ಈಗ 112 ಅಂತ ಮಾಡಿದೆ, ಇದು ವೆಹಿಕಲ್ ಬಿಟ್ಟಿದೆ ನೋಡಿದರೆ ಯಾರಾದರೂ? ನಮ್ಮ ಜೀಪಿಗೆ 112 ಅಂತಂದು ವೆಹಿಕಲ್ಲೇ ಬಿಟ್ಟಿದೆ.
ಎನಿ ಎಮರ್ಜೆನ್ಸಿ ಯಾವ ಇದಿದ್ರು ಫೋನ್ ಮಾಡ್ಬೋದು.
24 hours free call. 112 ಅಂತಂದು ಕಾಲ್ ಮಾಡಿದ್ರೆ ನಾವು ಯಾರು ನಿಮ್ಮ ಹೆಸರು ಹೇಳಲ್ಲ, ಏನು ಮಾಡಲ್ಲ. ಸರ್ ಈ ಥರ ನಮಗೆ ಸಸ್ಪೆಕ್ಟ್ ಅನಿಸುತ್ತೆ ಸರ್, ನೀವು ಬಂದು ಇದು ಮಾಡಿ ಅಂತಂದು ಒಂದು ಫೋನ್ ಮಾಡಿದರೆ ವಿತ್ ಜೀಪು ಮತ್ತು ನಮ್ಮ ಆಫೀಸರ್ ಬಂದು ಇದು ಮಾಡ್ತಾರೆ. ನೀವು ಮನೆಗಳಲ್ಲೆಲ್ಲ ಹೇಳಬೇಕು, ಈ ಥರ ಕುಡಿದ ಚಟಗಳಿಗೆ ಒಳಗಾಗಬಾರ್ದು. ಆಮೇಲೆ ಯಾರೋ ಗಾಂಜಾ ಬೆಳೀತಾರೆ ಈ ಕಡೆ, ನಿಮ್ಮ ಕಡೆ ಎಲ್ಲ ನೋಡಿರ್ಬೋದು ನೀವು, ಜಮೀನ್ ಮಧ್ಯದಲ್ಲಿ ಒಂದು ಗಾಂಜಾದ ಗಿಡನ ಹಾಕ್ತಾರೆ. ಅದು ಎಷ್ಟು ಇದಂತಂದ್ರೆ, ಎಷ್ಟು ಕೆಟ್ಟ ಪರಿಣಾಮ ಬೀರುತ್ತೆ ಅಂತಂದ್ರೆ, ಅದು ಸುತ್ತಲೂ ಇದು.
ಈ ನಿಮ್ಮೂರಲ್ಲಿ ಗಾಂಜಾ ಬೆಳೆದ್ರೆ, ಉದಾಹರಣೆ ಕಾಡ್ಜಕ್ಸನಲ್ಲಿ ಬೆಳೆದ್ರೆ ಸೊನ್ನೆರ ದೊಡ್ಡಿ, ನವಿಲ್ಕಲ್ ದೊಡ್ಡಿ, ಮುನಿಮಾರ ಎಲ್ಲರಿಗೂ ಪ್ರಭಾವ ಬೀರುತ್ತೆ. ಆಮೇಲೆ ಆ ಥರ ಇತ್ತಂತಂದ್ರೆ ನಾವು ವರ್ಷದಲ್ಲಿ ಐದಾರು ಕೇಸು ಡ್ರಗ್ಸ್, ಇದು ಗಾಂಜಾ ಕೇಸ್ ಮಾಡ್ತೀವಿ. ಆ ಗಾಂಜಾ ಕೇಸ್ ಮಾಡಿದ್ಮೇಲೆ ಅವ್ರಿಗೆ ನಾವು MOP card ಅಂತ ಒಂದು ಓಪನ್ ಮಾಡ್ತೀವಿ. ಅದು ಲೈಫ್ ಲಾಂಗ್ ಅವ್ರು ಸಾಯೋವರೆಗೂ ಕೂಡ ನಮ್ಮಲ್ಲಿ ಒಂದು ಕಾರ್ಡ್ ಓಪನ್ ಮಾಡಿರ್ತೀವಿ. ಅವ್ರ ಮೇಲೆ ಪ್ರತಿ ತಿಂಗಳು ನಾವೇನು ಬೀಟಿಗೆ ಬರ್ತೀವಲ್ವ, ಅವ್ರ ಮೇಲೆ ಪ್ರತಿ ತಿಂಗಳು ಅವ್ರ ಮನೆ ಹತ್ರ ಹೋಗಿ ಅವ್ರನ್ನ ನಾವು ಇನ್ನೊಂದ್ಸರಿ ಆದ್ರೂ ಅದು ಇನ್ನೊಂದ್ಸರಿ ಗಾಂಜಾ ಬೆಳೆದೇ ಥರನೇ ನೋಡ್ಕೊಂತ ಇದು ಮಾಡಿರ್ತೀವಿ. ಅಂದ್ರೆ ಕೆಟ್ಟದಾಗಿ ಅವನ ಮೇಲೆ ನಾವೊಂದು ಸ್ಟೇಷನಲ್ಲಿ ಒಂದು ದಾಖಲೆನೆ ಮಾಡ್ಬಿಡ್ತೀವಿ. ಅಂದ್ರೆ ಈ ಥರ ಗಾಂಜಾ ಬೆಳೀತಾ ಇದೆ ಅಂತ ಅದು ಹಂಗೇನೆ ಕಂಟಿನ್ಯೂಸ್ ಆಗೋಗ್ಬಿಡುತ್ತೆ. ಅದೊಂದು ದಾಖಲೆಯಾಗಿ ಉಳಿದ್ಬಿಡುತ್ತೆ ಅವನು. ಈಗ ಯಾರು ಬಂದು ಕೇಳಿದ್ರು ಕೂಡ ಜಕ್ಸಂದ್ರದಲ್ಲಿ ಗಾಂಜಾ ಇದೆ ಅಂತಂದ್ರೆ ಫಸ್ಟ್ ಅವನೇ ಇದು ಮಾಡ್ತೀವಿ ನಾವು. ಆ ಥರ ಆಗಿ ಇದು ಇಂಟರ್ನ್ಯಾಷನಲ್ ಲೆವೆಲ್ ಆಗಿದೆ. ಈಗ ಈ ಒಂಥರ ಈಗ ಸ್ಕೂಲ್ ಮಕ್ಕಳಾಗ್ಲಿ ಕಾಲೇಜ್ ಮಕ್ಳು ನಿಮ್ಮ ಲೆವೆಲಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ ಇದು. ಯಾವ ಕಾಲೇಜ್ ಹೋಗ್ತಾರೆ ಈಗ ಸ್ಪೆಷಲ್ ಆಗಿ ಈಗ ಇಂಜಿನಿಯರಿಂಗ್ ಹುಡುಗರು ಮತ್ತು MBBS ಅಲ್ಲಿ ಏನಿದೆ ಇರುತ್ತೆ ಅಂತಂದ್ರೆ ಅವ್ರು ಇಂಜೆಕ್ಟ್ ಮಾಡ್ಕೊಂತಾರೆ. ನಾವು ಫಿಲಮ್ದಲ್ಲಿ ನೋಡಿರ್ತೀವಿ ನೋಡಿ, ಇಂಜೆಕ್ಟ್ ಮಾಡ್ಕೊಂಡು ಅವ್ರು ಒಂಥರ ಆಗ್ಬಿಡ್ತಾರೆ. ಅಂದ್ರೆ ಕಾಮನ್ ಪೀಪಲ್ ಥರ ಆಗಲ್ಲ ಅವರು. ಏನೋ ಅದೊಂಥರ ಹೆಚ್ಚು ಎನರ್ಜಿ ಬಂದಂಗೆ ಆಗೋದು, ಇನ್ನೊಂದು ಬಂದಂಗೆ ಆಗೋದು ಆಗುತ್ತಾ. ಅದರಿಂದ ಏನಾಗ್ಬಿಡ್ತಾರೆ ಅಂತಂದ್ರೆ ಈಗ ಕೆಟ್ಟದ, ಅದರಿಂದನೇ ಕೆಟ್ಟದಾಗೋದು. ಈಗ ಅವನಿಗೆ ಡ್ರಗ್ಸ್ ಬೇಕಾಗಿತ್ತಂತಂದ್ರೆ ದುಡ್ಡು ಬೇಕು. ದುಡ್ಡು ಬೇಕಂತಂದ್ರೆ ಅವನೇನ್ ಮಾಡ್ತಾನೆ, ಈಗ ಒಂದು ಮಗು ಒಂದು ಮಗುಗೆ ದುಡ್ಡು ಬೇಕಂತಂದ್ರೆ ಅದೇನು ಕೆಲ್ಸಕ್ಕೆ ಹೋಗಲ್ಲ, ಏನ್ ಮಾಡಲ್ಲ. ಆಗ ಏನ್ ಮಾಡ್ತಾನೆ ಅಂತಂದ್ರೆ ಆ ಮಗು ಕಳ್ತನಕ್ಕೋ ಮತ್ತೆ ಇನ್ನೊಂದಕ್ಕೋ ಇದಾಗ್ಬಿಡುತ್ತೆ. ಅದರಿಂದ ಅವರು ಸಂಸಾರ ಕೂಡ ಹಾಳಾಗುತ್ತಾ, ಮಗುನ ಭವಿಷ್ಯ ಕೂಡ ಹಾಳಾಗುತ್ತಾ. ಆಮೇಲೆ ಇದು ಅದರಿಂದ ಏನು ಉಪಯೋಗ ಕೂಡ ಇಲ್ಲ. ಅದೇನಂತಂದ್ರೆ ಅದು ಒಂದು 10 ನಿಮಿಷ 5 ನಿಮಿಷಕ್ಕೆ ಮನೋರಂಜನೆಯಾಗಿ ತಗೊಳ್ಳೋದು. ಇದರಿಂದ ನಮ್ಮ ಭಾರತದ ಆರ್ಥಿಕ ವ್ಯವಸ್ಥೆ ಮೇಲೆ ಕೆಟ್ಟ ಪ್ರಭಾವ ಬೀರುತ್ತೆ. ನಿಮ್ಮಂಥ ಮಕ್ಕಳಿಗೆ ನಾವು ಹೇಳೋದ್ರಿಂದ ನೀವು ಈ ಬೇರೆಯವ್ರಿಗೆ ಹೇಳೋದ್ರ ಮೂಲಕ ಸಮಾಜನ ಸರಿದಾರಿ ತರುವುದು, ಆಮೇಲೆ ಇಂಥ ಮಾದಕ ವಸ್ತುಗಳನ್ನ ನಿಯಂತ್ರಣಕ್ಕೆ ತಗೋಬೋದು. ಯಾವುದೇ ನಿಮ್ಮಲ್ಲಿ ನಿಮಗೆ ಗೊತ್ತಿದ್ದಂಗೆ ಇಂಥ ಕಳ್ಳ ಸಾಗಾಣಿಕೆ ಏನಾದರೂ ನಡೀತಾ ಇದ್ರೆ ಮಾಹಿತಿ ನೀಡಿ, ಓಕೆನಾ? ಇಷ್ಟು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಸ್ಪಷ್ಟವಾಗಿ ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಮಾದಕ ವಸ್ತುಗಳಿಂದ ಏನೇ ದುಷ್ಪರಿಣಾಮ ಬೀರ್ತದೆ, ಫ್ಯಾಮಿಲಿ ನಿಮ್ಮ ಸಂಸಾರದ ಮೇಲೆ ಆಗ್ಬೋದು, ಸಮಾಜದ ಮೇಲೆ ಆಗ್ಬೋದು, ದೇಶದ ಬಗ್ಗೆ ಆಗ್ಬೋದು, ಭಾಳಷ್ಟು ಕೆಟ್ಟ ಪರಿಣಾಮ ಬೀರ್ತದೆ ಅಂತ ಸಾಕಷ್ಟು ಸರ್ ತಿಳಿಸ್ಕೊಟ್ಟಿದ್ದಾರೆ ಅಯ್ಯನಗೌಡರು. ಅವರಿಗೆ ನಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ತ್ರಿವೇಣಿ ಕುಮಾರ್ ಸರ್ ಅವರು ಈ ಕಾರ್ಯಕ್ರಮವನ್ನು ಕುರಿತು ಮುಖ್ಯೋಪಾಧ್ಯಾಯರು ತಮ್ಮ ಅನಿಸಿಕೆಗಳನ್ನು ಈ ಕಾರ್ಯಕ್ರಮ ಕುರಿತು ಮಾತಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಅಯ್ಯನಗೌಡರು ಸರ್ ಮತ್ತು ತ್ರಿವೇಣಿ ಸರ್ ಅವರು ಹಾಗೂ ನನ್ನೆಲ್ಲ ಸಹ ಶಿಕ್ಷಕ ವೃಂದದವರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸೊ ಇಷ್ಟೊತ್ತು ಸರ್ ನಿಮಗೆ ಈ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿದ್ದಾರೆ. ಏನಂತ ಹೇಳಿ, ಇವತ್ತು ಮಾದಕ ವಿರೋಧಿ ದಿನವನ್ನು ನಮ್ಮ ಶಾಲೆಗೆ ಬಂದು ಸೊ ನಿಮಗೆಲ್ಲ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿ ಹೋಗಿದ್ದಾರೆ. ಸೊ ಯಾಕೆ ಮಾಡಿದ್ದಾರೆ ಅವೇರ್ನೆಸ್ ಅಂದರೆ ಹೇಳಿದ್ರು. ಸೊ ನೀವು ಏನು ಇವಾಗ ಹೇಳಿದರೆ ಅದು ನೀವು ಹೋಗಿ 35ರಿಂದ 60 ಅದನ್ನು ಸ್ಪ್ರೆಡ್ ಮಾಡಬೇಕದು. ಅದಕ್ಕೂ ಮೊದಲು ಸಹ ಯಾತಕ್ಕೆ ನಾವು ಇದನ್ನು ತಗೋಬೇಕು, ಇದರಿಂದ ಏನು ಉಪಯೋಗ? ಸೊ ಈಗ ಎರಡು ಥರ ನಾವು ಖುಷಿ ಪಡ್ಬೋದಲ್ಲ, ಮಕ್ಕಳು ಎಂಟರ್ಟೈನ್ಮೆಂಟ್ ಆಟ ಆಡ್ಬೋದು, ಇದರಲ್ಲಿ ಯಾಕೆ ಅಭಿರುಚಿಯನ್ನು ನಾವು ಬಳಸ್ಕೋಬೇಕು ಅಲ್ವಾ? ನಮ್ಮ ದೇಹದಲ್ಲಿ ಎಲ್ಲ ಹಾರ್ಮೋನ್ಸ್ ಇದೆ. ಖುಷಿ ಬರಬೇಕಂದ್ರೆ ಒಂದು ಪುಸ್ತಕ ಓದ್ಬೋದು, ಒಂದು ಮೆಡಿಟೇಷನ್ ಮಾಡ್ಬೋದು, ಒಂದು ಯೋಗ ಮಾಡ್ಬೋದು. ಇದಕ್ಕೆಲ್ಲ ಯಾಕೆ ನಮ್ಮ ಮನಸ್ಸು ಬೇಗ ಆಕರ್ಷಣೆ ಆಗೋದಿಲ್ಲ ಅಲ್ವಾ? ಇದ್ರ ಹತ್ರ ನಾವು ಆಕರ್ಷಣೆ ಆಗಬೇಕು, ಅದ್ರ ಹತ್ರ ಅಲ್ಲ. ಸಿಗರೇಟ್ ಸೇದೋದು, ತಂಬಾಕು, ಗಾಂಜಾ ಇವತ್ತು ತುಂಬ ಇದೆ, ನಮಗೆ ಗೋಚರ ಆಗ್ತಾ ಇಲ್ಲ. ಅದು ಯಾವುದ್ರ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ? ನಮ್ಮ ದೇಶದ ಅಭಿವೃದ್ಧಿ, ಸಮಾಜದ ಅಭಿವೃದ್ಧಿ, ಜೊತೆಗೆ ಫ್ಯಾಮಿಲಿಯ ಅಭಿವೃದ್ಧಿ, ನಿಮ್ಮ ಓದು, ಶಿಕ್ಷಣ, ಮೌಲ್ಯಗಳು, ಇವೆಲ್ಲ ನಮ್ಗೆ ಗೊತ್ತಿಲ್ದಂಗೆ ನಮ್ಗೆ ಮೇಲ್ನೋಟಕ್ಕೆ ಏನೂ ಗೊತ್ತಾಗಲ್ಲ, ಮೇಲ್ನೋಟಕ್ಕೆ ಏನೂ ಗೊತ್ತಾಗ್ತಾ ಇಲ್ಲ ಸರ್ ಹೇಳ್ದಂಗೆ. ಅದ್ರ ಒಳ ಹೋಗ್ದಾಗ ಮತ್ತು ಇವ್ರಿಗೆ ತುಂಬ ಅದ್ರ ಬಗ್ಗೆ ಎಲ್ಲೆಲ್ಲಿ ಏನೇನು ನಡೀತಾ ಐತೆ ಅಂತ ಅವ್ರ ಹತ್ರ ಮಾಹಿತಿ ಇರುತ್ತೆ, ನಮ್ಮ ಹತ್ರ ಇರೋದಿಲ್ಲ ಅದು ಅಲ್ವಾ? ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕು, ಅವ್ರು ಹೇಳಿದ್ದೆಲ್ಲನ ನೀವು ತಗೊಂಡು ಅದನ್ನು ನೀವು ಎಚ್ಚರಿಕೆಯಿಂದ, ಅವ್ರು ಹೇಳಿದ್ದು ಸರಿ ಇಲ್ಲೇ ಅಲ್ಲ, ನಾನು ಹೇಳಿದೆ ಯಾರು ಏನೇ ಹೇಳಿದ್ರೆ ಅದು ಅವೇರ್ನೆಸ್ ತೊಗೊಂಡು ಹೋಗೋದಲ್ಲ, ಅನುಷ್ಠಾನ ಭಾಳ ಮುಖ್ಯ ಅಲ್ವಾ? ಎಲ್ಲಿ ತಪ್ಪು ನಡೀತಾ ಇದೆ ಅದನ್ನು ನಾವು ಖಂಡಿಸ್ಬೇಕು. ಯಾಕೆ ಇದು ನಮ್ಮ ಭಾರತದ ಮೇಲೆ ಅವ್ರು ಹೇಳಿದ್ರು, ನಮ್ಮ ಭಾರತ ದೇಶದ ಮೇಲೆ ಯಾಕೆ ಇದನ್ನು ಪ್ರಯೋಗ ಮಾಡ್ತಾ ಇದ್ದಾರೆ ಅಂದರೆ ನಮ್ಮದು ದೊಡ್ಡ ರಾಷ್ಟ್ರ ಅಲ್ವಾ? ಕೋವಿಡ್ ಆದಮೇಲೆ ಚೈನಾ ಪಾಪ್ಯುಲೇಷನಲ್ಲಿ ಮೊದಲಿತ್ತು, ಈಗ ಕೋವಿಡ್ ನಂತರ ಭಾರತ ಮೊದಲಾಗ್ಬಿಟ್ಟಿದೆ. ಸೊ ಇಲ್ಲಿ ಯೂತ್ಸ್ ಜಾಸ್ತಿ, ಯಾವುದೇ ದೇಶದಲ್ಲಿ ಯೂತ್ಸ್ ಇಲ್ಲ. ಯೌವನಾವಸ್ಥೆಯಲ್ಲಿ ತುಂಬ ಗಟ್ಟಿಮುಟ್ಟು ಚಿಕ್ಕ ವಯಸ್ಸಿನ ಯೂತ್ಸ್ ಎಲ್ಲ ಇರೋದು ನಮ್ಮ ದೇಶದಲ್ಲಿ. ಸೊ ಎಲ್ರಿಗೂ ಏನು ನಮ್ಮ ಭಾರತ ದೇಶದ ಮೇಲೆ ಕಣ್ಣು. ಈಗೇನು ಅಭಿವೃದ್ಧಿ ಆಗ್ತಾ ಇದೆ ಅವ್ರನ್ನ ಮುಂದೆ ಬರಬಾರ್ದು, ಇದಕ್ಕೆ ತಲತಲಾಂತರದಿಂದ ಬಂದಿದೆ, ಹಿಸ್ಟ್ರಿ ಎಲ್ಲ ಹೋದರೆ ನಮಗೆ ಗೊತ್ತಾಗ್ತಿದೆ. ಸೊ ಅವರು ನಮ್ಮ ಮೇಲೆ ಎಲ್ಲೋ ಕೂತ್ಕೊಂಡು ನಮಗೆ ಪ್ರಯೋಗಗಳನ್ನ ಮಾಡ್ತಾರೆ, ಏನೋ ಮಾಡ್ತಾರೆ, ಅದೆಲ್ಲ ಇಂಪಾರ್ಟೆಂಟ್ ಅಲ್ವಾ? ಸೊ ನಾವು ಶಾಲೆಗೆ ಬರೋದೇನೋ ಒಳ್ಳೇದನ್ನು ಕಲಿಯೋದಕ್ಕೆ, ಸೊ ಒಳ್ಳೇದನ್ನು ಕಲ್ತು ಹೋಗ್ಬೇಕು. ಸೊ ಎಲ್ಲಿ ಕೆಟ್ಟದ್ದು ನಡೀತಾ ಇದೆ ಅದನ್ನು ಖಂಡಿಸ್ಬೇಕು, ಇದು ಬಹಳ ಮುಖ್ಯ. ಎಲ್ಲೋ ಪಕ್ಕದ ಮನೇಲಿ ಆಗ್ತಾ ಇದೆ, ನನಗೆ ಯಾಕಪ್ಪ, ನನ್ನ ಪಾಡ್ ನಾನು ಇದ್ಬಿಡ್ತೀನಿ, ಅದೆಲ್ಲ ಬೇಕಾಗಿರೋದು ಇವತ್ತು, ಗೊತ್ತಾಯ್ತಲ್ಲ? ಸೊ ಇಡೀ ಒಂದು ಸಮಾಜವನ್ನು ತಿದ್ದುವಂತಹ ಪ್ರವೃತ್ತಿ ಎಲ್ಲರಿಗೂ ಬರಬೇಕು. ಇಲ್ಲಿ ಇವತ್ತು ಏನಾಗ್ತಾ ಇದೆ, 100% ಅಂತ ನಾವು ತೆಗೆದುಕೊಂಡಾಗ ಬರೀ ನಮಗೆ 20% ಒಳ್ಳೆಯವ್ರು ಸಿಗ್ತಾ ಇದ್ದಾರೆ, 80% ಕಲುಷಿತ ಆಗ್ತಾ ಇದೆ. ಸೊ ಯಾರು ಆ 20% ಅವ್ರು ಕೇಳೋ ಸ್ಥಿತಿನಲ್ಲಿ ಇಲ್ಲ, ಎಲ್ಲರೂ ಅವರೇ, ಅವರು ಆ ಜಾಗಕ್ಕೆ ಬರಲಿ ಅಂತ ಪ್ರಯತ್ನ ಪಡ್ತಾರೆ ಹೊರತು ಇವರು ಹೋಗೋಕ್ಕೆ ರೆಡಿ ಇಲ್ಲ. ಯಾಕಂದ್ರೆ 80% ಅಂದ್ರೆ ಏನು, ಸ್ಟ್ರೆಂತ್ ಜಾಸ್ತಿ ಅಲ್ವಾ? 20% what they can do, ಏನ್ ಮಾಡಕ್ಕಿದ್ದಾರೆ?
ಸೊ ಅವರನ್ನು ಎಳಿತಾರೆ ಇದಕ್ಕೆ. ಅರ್ಥ ಆಯ್ತಾ ಈ ಥಿಯರಿ ನಾನು ಹೇಳಿದ್ದು ಅಲ್ವಾ? 100 ಜನ ಇದ್ದರೆ 80 ಜನ ಕೆಟ್ಟೋರು ಇರ್ತಾರೆ, 20 ಜನ ಒಳ್ಳೆಯವರಿದ್ರೆ ಆ 20 ಜನ 100 ಹಾಕಬೇಕಂತ ಹೇಳಿ ಅವ್ರು ಪ್ರಯತ್ನ ಪಡ್ತಿದ್ರೆ ಇವರು ಬರೋದಿಲ್ಲ, ಆ 20ನ ಹಾಳು ಮಾಡಕ್ಕೆ ಹೊರಡ್ತಾ ಇರ್ತಾರೆ. ಇದು ನಮ್ಮ ದೇಶದಲ್ಲಿ ಒಂದು ಥಿಯರಿ ನಾನು ಕಂಡ್ಕೊಂಡಿರೋದು. ಎಲ್ಲೇ ಹೋದರೂ ಇದು ನಡೀತಾ ಇದೆ. ಅದು ಆಗಬಾರ್ದು, ಅದು ಉಲ್ಟಾ ಆಗಬೇಕು. 80 ಜನ ಏನಾಗಬೇಕು? ಬಲಿಷ್ಠರಾಗಬೇಕು, ಸ್ಟ್ರೆಂತ್ ಇರಬೇಕು ಅವರಿಗೆ. ಇನ್ನು 20 ಜನ ಇದ್ದರೆ ನಾವೇನು ಮಾಡ್ಬೋದು? ಅವ್ರನ್ನ ಟ್ಯಾಕಲ್ ಮಾಡ್ಬೋದು ಅಲ್ವಾ? ಮಾಡ್ಬೋದಾ ಇಲ್ವಾ? ಮಾಡ್ಬೋದು. ಇದು ಆಗಬೇಕು. ಸೊ ಇದು ಆಗೋದಕ್ಕೆ ನಮ್ಮ ಪೊಲೀಸ್ ಇಲಾಖೆ ಬಹಳ ತುಂಬ ತುಂಬ ಒಳ್ಳೊಳ್ಳೆ ಪೊಲೀಸ್ ಆಫೀಸರ್ಸ್ ಇದ್ದಾರೆ, IAS officers ಇದ್ದಾರೆ, ಸಬ್ ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಎಲ್ಲ ಒಂದು ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಬಹುಶಃ ಇವತ್ತು ಅವರು ನಮ್ಮ ಶಾಲೆಗೆ ಬಂದು ಈ ಒಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿದ್ದಾರೆ ಮಕ್ಕಳಿಗೆ. ಸೊ ಅವರಿಗೆ ನನಗೆ ಶಾಲೆಯ ಪರವಾಗಿ, ನಮ್ಮ ಮಕ್ಕಳ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ, ನಮ್ಮ ಇಲಾಖೆಯ ಪರವಾಗಿ ಅವರಿಗೆ ವಂದನೆಗಳು. ಅದನ್ನು ಸರಿ.
ಮಾದಕ ದ್ರವ್ಯ ವ್ಯಸನೆಯ ಪರಿಣಾಮದ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿಜ್ಞೆ ಮಾಡುತ್ತೇನೆ. ಅದು ಉಂಟು ಮಾಡುವ ಅಪಾಯಗಳ ಬಗ್ಗೆ ಇತರರಿಗೆ ಶಿಕ್ಷಣ ನೀಡುತ್ತೇನೆ ಮತ್ತು ಮಾದಕ ದ್ರವ್ಯದ ದುರುಪಯೋಗದ ಹಿಡಿತದಿಂದ ಮುಕ್ತವಾದ ಸಮುದಾಯವನ್ನು ನಿರ್ಮಿಸಲು ಶ್ರಮಿಸುತ್ತೇನೆ.